Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಆಗಿ. ಯಾಕೆಂದರೆ ನಾನು ಯಾವುದೇ ಒಂದು ಹೊಸ ವೀಡಿಯೋನ ಮಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದಾಗ ಮೊದಲು ನಿಮ್ಮ ಮೊಬೈಲ್ ಸ್ಕ್ರೀನಿಗೆ ಬರಬೇಕು ಅಂದರೆ ಮೊದಲು ನೀವು ಸಬ್ಸ್ಕ್ರೈಬ್ ಆಗಬೇಕು. ಇವತ್ತಿನ ದಿನ ನಾನು ತುಂಬ ಅತಿ ಮುಖ್ಯವಾದ ವಿಚಾರವನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹೌದು, ಇಂದಿನ ಕಾಲದಲ್ಲಿ ಒಡವೆ ಮತ್ತು ಹಣವನ್ನು ಜೇಬಲ್ಲಿ ಇಟ್ಕೊಂಡು ಹೋದರೆ ಕಳ್ಳರು ಮತ್ತು ದರೋಡೆಕೋರರಿಗೆ ಹೆದರ್ತಾ ಇದ್ದರು. ಹೌದಪ್ಪ, ಇಷ್ಟೊಂದು ಹಣವನ್ನು ನಾನು ಇಟ್ಕೊಂಡು ಹೋಗ್ತಾ ಇದ್ದೀನಿ ಜೇಬಿನಲ್ಲಿ, ಇಷ್ಟೆಲ್ಲ ಬಂಗಾರವನ್ನು ಹಾಕೊಂಡು ಹೋಗ್ತಿದ್ದೀನಿ, ಮಧ್ಯದಲ್ಲಿ ಯಾವನು ನನ್ನ ತಡೆಗಟ್ಟಿ ರಾಬರಿ ಮಾಡಿಬಿಡ್ತಾನೋ ಅಂತ ಹೆದರ್ತಾ ಇದ್ದರು. ಆದರೆ ಇವತ್ತಿನ ದಿನ ಎಲ್ಲರೂ ಆನ್ಲೈನಲ್ಲಿ ವಂಚನೆಯನ್ನು ಮಾಡ್ತಿದ್ದಾರೆ. ಅದು ಯಾವ ರೀತಿ ಅಂದರೆ ಅದಕ್ಕೆ ಕೊನೆಯಲ್ಲೇ ಇಲ್ಲ, ಕೊನೆಯೇ ಇಲ್ಲ, ಅಷ್ಟು ಹಣವನ್ನು ವಂಚನೆ ಮಾಡ್ತಾಯಿದ್ದಾರೆ. ಅದರಲ್ಲೂ ನಮ್ಮ ಭಾರತದಲ್ಲಿ ಸಾವಿರಾರು ಕೋಟಿಗಳನ್ನು ಕೂತಲ್ಲೇ ವಂಚನೆ ಮಾಡ್ತಿದ್ದಾರೆ. ಅದನ್ನು ಇವತ್ತು ಯಾವ ರೀತಿ ಅಂದರೆ ಅದರ ಕರಾಳ ಮುಖ ಅತಿಯಾಗಿ ಅತಿಯಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ ಸ್ನೇಹಿತರೆ. ಹೌದು, ಅದನ್ನು ಏನಂತ ಕರೀತಾರೆ ಅಂದರೆ ಇವತ್ತಿನ ದಿನ ಡಿಜಿಟಲ್ ಅರೆಸ್ಟ್ ಅನ್ನೋ ಒಂದು ಹೊಸ ರೂಪದ ಆನ್ಲೈನ್ ವಂಚನೆಯನ್ನು ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಯಾಕೆಂದರೆ ಇವತ್ತಿನ ಎಲ್ಲರ ಕೈಯಲ್ಲೂ ಸ್ಮಾರ್ಟ್ಫೋನ್ಗಳಿದೆ, ಸ್ಮಾರ್ಟ್ಫೋನ್ ಇದೆ. ಏನಕ್ಕೆ ಹೋಗಲಿ, ಒಂದು ಕೊತ್ತಂಬರಿ ಸೊಪ್ಪು ತರಕ್ಕೆ ಹೋಗಲಿ, ಒಂದು ಸೋಪ್ ತರಕ್ಕೆ ಹೋಗಲಿ, ಒಂದು ಚಾಕ್ಲೇಟ್ ತೊಗೊಂಡ್ಲಿ, ಏನೇ ತೊಗೊಂಡ್ರು ಜೇಬಿನಿಂದ ವ್ಯವಹಾರ ಮಾಡೋದು ಬಿಟ್ಟು ಎಲ್ಲ ಏನು ಮಾಡ್ತಾರೆ, ಆನ್ಲೈನಲ್ಲಿ ವ್ಯವಹಾರ ಮಾಡ್ತಾಯಿದ್ದಾರೆ. ಲಿಂಕ್ಗಳನ್ನು ನಂಬ್ತಾ ಇದ್ದಾರೆ. ಇವತ್ತು ಯಾವುದೋ ಒಂದು ಆನ್ಲೈನ್ ಬಂತು, ಯಾವುದೋ ಒಂದು ಗೇಮ್ ಬಂತು, ಅಥವಾ ಯಾವುದೋ ಒಂದು ಬ್ಯಾಂಕ್ ಅಕೌಂಟ್ ಬಂತು, ಅದು ಪ್ಲೇಸ್ಟೋರಲ್ಲೇ ಇರೋದಿಲ್ಲ. ಆ ಲಿಂಕ್ಗಳ ಮುಖೇನ ನಾವು ವ್ಯವಹಾರಗಳನ್ನು ಮಾಡೋಕ್ಕೆ ಹೋಗ್ತೀವಿ. ಅದು ಕೂಡ ತುಂಬ ವಂಚನೆಯನ್ನು ಮಾಡ್ತಾಯಿದೆ ಸ್ನೇಹಿತರೆ. ಈ ಡಿಜಿಟಲ್ ಅರೆಸ್ಟ್ ಅನ್ನೋ ಒಂದು ಹೊಸ ಮಾದರಿಯ ಆನ್ಲೈನ್ ವಂಚನೆ ಈಗ ತುಂಬ ಬೆಳಕಿಗೆ ಬರ್ತಾಯಿದೆ ಸ್ನೇಹಿತರೆ. ಅದರಲ್ಲೂ ಇತ್ತೀಚಿನ ದಿನದಲ್ಲಿ ಮಂಗಳೂರಿನ ವ್ಯಕ್ತಿಯೊಬ್ಬರಿಗೆ ಈ ಜಾಲಕ್ಕೆ ಸಿಲುಕಿಕೊಂಡಿದ್ದಾರೆ. ಸುಮಾರು 30,65,000 ರೂಪಾಯಿಗಳನ್ನು ಒಂದೇ ಸಾರಿ ಕಳ್ಕೊಂಡಿದ್ದಾರೆ ಸ್ನೇಹಿತರೆ. ಅದು ತುಂಬ ಹೇಗೆ ವಂಚನೆ ಮಾಡಿದ್ದಾರೆ ಅಂದರೆ ತುಂಬ ಅದ್ಭುತವಾಗಿ ವಂಚನೆಯನ್ನು ಮಾಡಿದ್ದಾರೆ ಸ್ನೇಹಿತರೆ. ಹೌದು, ಅದರ ಬಗ್ಗೆ ತುಂಬ ಕೇಂದ್ರೀಯವಾಗಿ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ತುಂಬ ಪೊಲೀಸ್ ಇಲಾಖೆ ಇರ್ಬೋದು, ಅದ್ರ ಬಗ್ಗೆ ಅರಿವು ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದಾರೆ. ಗುಡ್ ರಿಟರ್ನ್ ಮತ್ತು ಒನ್ ಇಂಡಿಯಾ ಅನ್ನೋ ಪ್ರೋಗ್ರಾಮಲ್ಲಿ ಈ ಡಿಜಿಟಲ್ ಅರೆಸ್ಟ್ ಮತ್ತು ಆನ್ಲೈನ್ ಮುಖೇನ ಯಾವ ರೀತಿ ಮೋಸ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಹೆಚ್ಚು ಹೆಚ್ಚು ನಮಗೆ ಅರಿವನ್ನು ನೀಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾದರೆ ಯಾವ ರೀತಿ ನಿಮಗೆ ಡಿಜಿಟಲ್ ಅರೆಸ್ಟ್ ಮೂಲಕ ನಿಮ್ಮ ಹಣವನ್ನು ವಂಚನೆ ಮಾಡ್ತಾರೆ ಅಂತ ನಾನು ನಿಮಗೆ ಹೇಳ್ತೀನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಯಾವುದೋ ಒಂದು ನಮಗೆ ಪರಿಚಯನೇ ಇಲ್ಲದೆ ಇರ್ತಕ್ಕಂಥ ಒಂದು ಕರೆ ಬರುತ್ತೆ ಫೋನಲ್ಲಿ. ಫೋನಲ್ಲಿ ಕರೆ ಬಂದು, ಸೊ ನಿಮ್ಮ ಹೆಸರಿನಲ್ಲಿ ಸಿಮ್ಮನ್ನು ತೆಗೆದುಕೊಂಡಿದ್ದಾರೆ. ಆ ಸಿಮ್ ಮುಖೇನ ಬ್ಯಾಂಕ್ ಹೊಸ ಖಾತೆಯನ್ನು ಸೃಷ್ಟಿ ಮಾಡಿದ್ದಾರೆ. ಅಲ್ಲಿ ಸುಮಾರು ಸಾವಿರಾರು ಕೋಟಿ ವ್ಯವಹಾರ ನಡೆದಿದೆ, ಆ ವ್ಯವಹಾರದಲ್ಲಿ ನಿಮಗೆ ಇಂತಿಷ್ಟು ಅಂತ ಕಮಿಷನ್ ಕೊಟ್ಟಿದ್ದಾರೆ, ಇದಕ್ಕೆ ನೀವು ಕೂಡ ಭಾಗಿಯಾಗಿದ್ದೀರಾ ಅಂತ ಹೇಳಿ ಫೋನಲ್ಲಿ ಹೆದರಿಕೆಯನ್ನು ಕೊಡೋದು. ಕೊಟ್ಟು ನಂತರ ಅವರಿಗೆ ನೀವು ಈಗಿಂದೀಗಲೇ ನೀವು ಇಲ್ಲಿಂದ ನೀವು ಎಲ್ಲಿದ್ದೀರೋ, ನೀವು ಕರ್ನಾಟಕದಲ್ಲಾರ ಇರಲಿ ಎಲ್ಲಾರ ಇರಲಿ, ಯಾವುದೇ ಊರಲ್ಲಿ, ಇನ್ನು 2ರಿಂದ 3 ಗಂಟೆ ಒಳಗಡೆ ನೀವು ಮುಂಬೈ ಪೊಲೀಸ್ ಸ್ಟೇಷನ್ಗೆ ಬರಬೇಕು. ಬರದೇ ಇದ್ದರೆ ನಿಮಗೆ ಅರೆಸ್ಟ್ ವಾರೆಂಟ್ ಆಗುತ್ತೆ, FIR ಆಗುತ್ತೆ. ನೀವು ಲಕ್ಷ ಲಕ್ಷ ಹಣವನ್ನು ದಂಡ ರೂಪದಲ್ಲಿ ಕಟ್ಟಬೇಕು, ಮತ್ತು ಪೊಲೀಸ್ ಅರೆಸ್ಟ್ ಆಗೋದ್ರಿಂದ ನೀವು ಇಷ್ಟು ವರ್ಷಗಳ ಕಾಲ ನೀವು ಕೈದಿ ರೂಪದಲ್ಲಿ ಜೈಲಲ್ಲಿರಬೇಕು. ಈ ರೀತಿ ನಿಮ್ಮನ್ನು ಎದುರಿಸ್ತಾರೆ ಸ್ನೇಹಿತರೆ. ಈ ರೀತಿ ಎದುರಿಸಿ ಸುಮಾರು ಮಂಗಳೂರಿನಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ, ನಾನು ಈಗಾಗಲೇ ಹೇಳಿದೆ, ಮಂಗಳೂರಿನಲ್ಲಿರ್ತಕ್ಕಂಥ ವ್ಯಕ್ತಿಗೆ ಸುಮಾರು 30,65,000 ರೂಪಾಯಿಗಳನ್ನು 14 ಲಕ್ಷ 14 ಲಕ್ಷ ಈ ರೀತಿ 2 ಸಾರಿ ಒಮ್ಮೆಲೆ ಹಾಕ್ಸ್ಕೊಂಡಿದ್ದಾರೆ. ಹೌದು, ಫೋನ್ ಮಾಡ್ತಾರೆ, ನೀವೆಲ್ಲೂ ಈಗ ಬರೋಕ್ಕಾಗಲ್ವ, ನಿಮಗೆ ಇನ್ನೊಂದು ಅಡಿಷನಲಾಗಿ ನಿಮ್ಗೆ ಒಂದು ಆಪ್ಷನ್ ಕೊಡ್ತೀವಿ. ಏನಪ್ಪ ಅಂದರೆ, ನಮ್ಮ ಪೊಲೀಸ್ ಠಾಣೆಯಿಂದ ನಮ್ಮ ಸಿಬ್ಬಂದಿ ಕಡೆಯವರು ನಿಮಗೆ ವಿಡಿಯೋ ಕಾಲನ್ನು ಮಾಡ್ತಾರೆ, ವಾಟ್ಸಪ್ ಮುಖೇನ ಅಥವಾ ಯಾವುದೋ ಮುಖೇನ ನಿಮಗೆ ವಿಡಿಯೋ ಕಾಲ್ ಮಾಡ್ತಾರೆ. ಅದನ್ನು ಪಿಕ್ ಮಾಡಬೇಕು, ನೀವು ಎಲ್ಲೋ ಅಲ್ಲಾಡೋಂಗಿಲ್ಲ, ಅವ್ರು ಕೇಳೋ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕಾಗತ್ತೆ. ನೀವು ಉತ್ತರ ಕೊಟ್ಟರೆ ನಿಮಗೆ ನೀವು ಅದನ್ನು ನೀವು ಉತ್ತರ ಕೊಟ್ಟು ನೀವು ಅದರಿಂದ ನೀವು ಬಗೆಹರಿಸ್ಕೊಬೋದು ಅಂತ ಹೇಳ್ತಾರೆ. ಸೊ ಸ್ವಲ್ಪ ಸಮಯದ ನಂತರ ಒಂದು ವಿಡಿಯೋ ಕಾಲ್ ಬರುತ್ತೆ. ಆ ವಿಡಿಯೋ ಕಾಲ್ ಬಂದಾಗ ಏನಾಗುತ್ತೆ ಅಂದರೆ, ವಿಡಿಯೋ ಕಾಲ್ ಎತ್ತಿದಾಗ ನಿಮ್ಮ ಕಣ್ಣು ಮುಂದೆ ಇರ್ತಕ್ಕಂಥವ್ರು ಎಲ್ಲ ಪೊಲೀಸ್ ಇಲಾಖೆಯವರಾಗಿರ್ತಾರೆ, DIG, commissioner, ಈ ಥರ ಒಂದು ಅಸೆಟ್ಟನ್ನು ಸುತ್ತ ರೆಡಿ ಮಾಡ್ತಾರೆ ಸ್ನೇಹಿತರೆ. ಅಲ್ಲಿ ಫೈಲ್ಗಳನ್ನು ಇಟ್ಟಿರ್ತಾರೆ, ಒಂದು ಕಡೆ ಪೊಲೀಸ್ ಸಿಂಬಲ್ ಇರ್ತಕ್ಕಂಥದ್ದು ಇರುತ್ತೆ, ಪೊಲೀಸೇ ಕೂತಿರ್ತಾರೆ, ಚೇಂಬರ್ ಇರುತ್ತೆ. ಆಮೇಲೆ ನಿಮ್ಮ ಮೇಲೆ FIR ಆಗಿರ್ತಕ್ಕಂಥ ಕಾಫಿ, ಸೀಲು ಸೈಲು ಒರ್ಜಿನಲ್ ಇರ್ತಕ್ಕಂಥ ಒಂದು ಕಾಫಿಯನ್ನು ತೋರಿಸ್ತಾರೆ. ನಿಮಗೆ ಈ ಥರ FIR ಆಗಿದೆ, ಏನು ಮಾಡ್ತೀರಾ ನೋಡಿ, ಇಷ್ಟು ಲಕ್ಷ ದಂಡವನ್ನು ಕಟ್ಟಬೇಕಾಗುತ್ತೆ, ಇಷ್ಟು ವರ್ಷ ಜೈಲಲ್ಲಿರಬೇಕಾಗುತ್ತೆ ಅಂತ ತುಂಬಾ ಹೆದರಿಸ್ತಾರೆ ಸ್ನೇಹಿತರೆ. ಆಗ ನೀವೇನು ಮಾಡ್ತೀರಾ, ನಂಬಿ ಎಲ್ಲೂ ನೀವು ಅಲ್ಲಾಡೋಂಗಿಲ್ಲ, ಮತ್ತು ಬೇರೆಯವ್ರಿಗೆ ಕರೆ ಮಾಡೋಂಗಿಲ್ಲ. ಯಾಕೆ ಅಂದರೆ ನೀವು ಈಗಾಗಲೇ ಡಿಜಿಟಲ್ ಅರೆಸ್ಟ್ ಆಗಿದ್ದೀರಾ, ನೀವು ನಾವು ಹೇಳ್ದಂಗೆ ಕೇಳಲೇಬೇಕು, ಕೇಳಲಿಲ್ಲ ಅಂದರೆ ತುಂಬ ಇನ್ನೂ ತೊಂದರೆ ಆಗುತ್ತೆ. ಈ ಥರ ನಿಮ್ಮನ್ನು ಹೆದರಿಸ್ತಾರೆ. ಆಗ ನೀವೇನು ಮಾಡ್ತೀರಾ, ಬೇರೆ ಯಾರೂ ಇರೋದಿಲ್ಲ ಪಕ್ಕದಲ್ಲಿ, ನೀವು ಯಾಕೆಂದರೆ ಡಿಜಿಟಲ್ ಅರೆಸ್ಟ್ ಆಗಿರ್ತೀರ, ಅವ್ರು ಹೇಳ್ದಂಗೆ ಕೇಳ್ತಾ ಇರಬೇಕು, ಎಲ್ಲೂ ಮಿಸ್ ಕಾಡೋಂಗಿಲ್ಲ, ನೀವು ಆ ಕಡೆ ಈ ಕಡೆ ನೋಡೋಂಗಿಲ್ಲ, ಯಾವುದೇ ಮೊಬೈಲ್ ಬೇರೆಯವ್ರ ಹತ್ರ ಮಾತಾಡೋಂಗಿಲ್ಲ. ಯಾಕೆಂದರೆ ನೀವು ಮಾತಾಡ್ತಿರೋದು ಈಗ ಪೊಲೀಸ್ ಇಲಾಖೆ ಜೊತೆ, ಅದು ಮುಂಬೈ ಪೊಲೀಸ್ ಅಥವಾ ಬೇರೆ ಯಾವುದೋ ಒಂದು ರಾಜ್ಯದ ಪೊಲೀಸ್ ಹೆಸರು ಹೇಳ್ಕೊಂಡು ಅವರು ನಿಮ್ಮನ್ನು ಯಾಮಾರಿಸ್ತಾ ಇರ್ತಾರೆ. ಅವ್ರು ಹೇಳ್ದಂಗೆ ನೀವು ಮಾತಾಡ್ತಾ ಉತ್ತರವನ್ನು ಕೊಡ್ತಾ ಇರಬೇಕಾಗತ್ತೆ. ನಿಮ್ಮ ಬ್ಯಾಂಕ್ ಅಕೌಂಟನ್ನು ಚೆಕ್ ಮಾಡ್ತಾರೆ, ಇಷ್ಟು ಲಕ್ಷ ವರ್ಗಾವಣೆ ಆಗಿದೆ ಅಂತಾರೆ. ಸೊ ಅದು ಕನ್ಫರ್ಮೇಷನ್ಗೆ ಒಂದು OTP ಬರುತ್ತೆ, ನೀವು OTP ಹೇಳಬೇಕು ಅಂತ ಹೇಳ್ತಾರೆ. ಸೊ ಆ OTPಯನ್ನು ಹೇಳಿದಾಗ, ಅಥವಾ ನೀವು ಇಲ್ಲೇ ನೀವು ಈ ಕೇಸನ್ನು ಬಗೆಹರಿಸ್ಕೊಬೋದು, ಇಷ್ಟು ಲಕ್ಷ ನೀವು ಟ್ರಾನ್ಸ್ಫರ್ ಮಾಡಿರಿ, ಇಲ್ಲೇ ನಿಮ್ಮ ಕೇಸನ್ನು ಸಮಾಪ್ತಿ ಮಾಡ್ತೀವಿ, ಇಲ್ಲಿಗೆ ಕ್ಲೋಸ್ ಮಾಡ್ತೀವಿ ಅಂತ ಹೇಳೋದು. ನೀವೇನಾರು ಹೆದರಿ ಅವ್ರು ಹೇಳ್ದಂಗೆ ದುಡ್ಡನ್ನು ಹಾಕಿದರೆ ನಿಮ್ಮ ದುಡ್ಡು ಗೋವಿಂದ ಗೋವಿಂದ.
ಅಥವಾ ಇಲ್ಲ ಈ ಲಿಂಕ್ ಇದೆ, ಸೊ ನಿಮಗೆ ಒಂದು OTP ಬರುತ್ತೆ, ಕನ್ಫರ್ಮೇಷನ್ನು, ನೀವು ಮುಕ್ತರಾಗಿರ ಈ ಕೇಸಿಂದ ಕನ್ಫರ್ಮೇಷನ್ ಮಾಡಬೇಕಾಗುತ್ತೆ. ಸೊ ಇದು ನಮ್ಮ ಪೊಲೀಸ್ ಇಲಾಖೆ ಕಡೆಯಿಂದ ಬರುತ್ತೆ, ಸೊ ನೀವು ಇದನ್ನು ಈ ಒಂದು OTPಯನ್ನು ಹೇಳಿ ನೀವು ಬಗೆಹರಿಸ್ಕೊಳ್ರಿ ಅಂತ ಹೇಳ್ತಾರೆ. ಸೊ ಆ OTP ಹೇಳಿರೋ ಸಮೇತ ನಿಮ್ಮ ಖಾತೆಯಲ್ಲಿರ್ತಕ್ಕಂಥ ಹಣವನ್ನು ಫುಲ್ಲು ವರ್ಗಾಯಿಸ್ಕೊತಾರೆ. ಈ ರೀತಿಯಾಗಿ ನಿಮ್ಮ ಹಣವನ್ನು ನೀವೆಲ್ಲಿ ಕೂತಿರ್ತಾರೋ ಅಲ್ಲಿಂದನೇ ಹೊಡಿತಾರೆ. ಯಾವ ದರೋಡೆಕೋರರು ಬೇಕಿಲ್ಲ, ಯಾರ ಕಳ್ಳಕಾಕರು ಬೇಕಾಗಿಲ್ಲ. ಇವತ್ತಿನ ದಿನ ಅವರು ಕೂತಲ್ಲೇ ಅದು ನಿಮ್ಮ ಹಣವನ್ನು ವಂಚನೆ ಮಾಡ್ತಾರೆ. ಅದು ಪೊಲೀಸ್ ಅಂತ ಹೇಳಿ ನಿಮಗೆ ಯಾರೂ ಕೂಡ ಯಾರ ಕಳ್ಳರು ಅಥವಾ ಯಾರೇ ದರೋಡೆಕೋರರು ನಿಮ್ಮ ಕೈಯನ್ನು ಕಟ್ಟಾಕಬೇಕಾಗಿಲ್ಲ, ಯಾರು ನಿಮ್ಮನ್ನು ಹಿಡಿದುಕೊಳ್ಬೇಕಾಗಿಲ್ಲ. ಡಿಜಿಟಲ್ ಅರೆಸ್ಟ್ ಅಂತ ಕರೀತಾರೆ. ಅವರೇ ಕೂತಲ್ಲೇ ನಿಮ್ಮನ್ನು ಆನ್ಲೈನ್ ಮುಖೇನ ಒಂದೇ ಕಡೆ ಕೂರಿಸಿ ನಿಮ್ಮ ಹಣವನ್ನು ಲಪಟಾಯಿಸ್ತಾರೆ ಸ್ನೇಹಿತರೆ. ಇಂತಹ ಒಂದು ದೊಡ್ಡ ಆನ್ಲೈನಲ್ಲಿ ವಂಚನೆ ಮಾಡ್ತಕ್ಕಂಥ, ಸೈಬರಲ್ಲಿ ವಂಚನೆ ಮಾಡ್ತಕ್ಕಂಥ ಒಂದು ದೊಡ್ಡ ಜಾಲ ಇದೆ ಸ್ನೇಹಿತರೆ. ಅದಕ್ಕೆ ಹೊಸ ಹೊಸ ರೂಪ, ಹೊಸ ಹೊಸ ವೇಷಗಳನ್ನು ಹಾಕಿಕೊಂಡು ಬಂದು ನಿಮ್ಮ ಹತ್ರ ನಿಮ್ಮ ಹಣವನ್ನು ಲಪಟಾಯಿಸ್ತಾರೆ. ಅದಕ್ಕೋಸ್ಕರ ಈ ಡಿಜಿಟಲ್ ಅರೆಸ್ಟ್ ಅನ್ನೋದ್ರ ಬಗ್ಗೆ ತುಂಬಾ ತುಂಬ ಅರಿವು ಪ್ರೋಗ್ರಾಮ್ಸ್ಗಳು ಬರ್ತಾ ಇದ್ದಾವೆ. ನೀವು ಟಿವಿಯಲ್ಲಿ ನೋಡಬಹುದು. ನೀವು ಬೇಕಾದರೆ ಯೂಟ್ಯೂಬ್ ಚಾನಲಲ್ಲೂ ನಮ್ಮ ಮಿತ್ರರು ತುಂಬ ಇದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ತುಂಬ ಮಿತ್ರರು ಯೂಟ್ಯೂಬ್ ಚಾನಲಲ್ಲೂ ಸುಮ್ಮನೆ ಡಿಜಿಟಲ್ ಅರೆಸ್ಟ್ ಅಂತ ನೀವು ಬೇಕಾದರೆ ಚೆಕ್ ಮಾಡಿ ಹೊಡೆದು ಇದು ಮಾಡುತ್ತಾರೆ, ಅದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ. ಅದಲ್ಲದೆ ಸ್ನೇಹಿತರೆ, ನನಗೆ ನನ್ನ ಪಕ್ಕದಲ್ಲೇ ಆ್ಯಕ್ಚುಲಿ ನಾವು ನಮ್ಮದು ಮೂಲತಃ ಹೊಸದುರ್ಗದಲ್ಲಿ ನನ್ನ ಪಕ್ಕದಲ್ಲೇ ಕೂತಿರ್ತಾರೆ ನಮ್ಮ ಸ್ನೇಹಿತರು ಒಬ್ಬರು. ಅವರ ಹೆಸರನ್ನು ಹೇಳೋಕ್ಕೆ ಇಚ್ಛಿಸೋದಿಲ್ಲ, ಅದೆಲ್ಲಿ ಅಂತ ಹೇಳ್ತೀನಿ ಬೇಕಾದ್ರೆ. ಆ ಹೊಸದುರ್ಗದಲ್ಲಿ ವಿನಾಯಕ ಡ್ರೈವಿಂಗ್ ಸ್ಕೂಲಲ್ಲಿ ನಮ್ಮ ಸ್ನೇಹಿತರೊಬ್ಬರು ಬರ್ತಾರೆ. ಯಾವುದೋ ಮಾತಾಡ್ತಾ ಇರ್ಬೇಕಾದ್ರೆ ಒಂದು ಫೋನ್ ಬರುತ್ತೆ, ಕರೆ. ಫೋನ್ ಬಂದ್ಬಿಟ್ಟು, ಹಲೋ, ಈ ಥರ ನಿಮ್ಮ ಮಗ ಅವರು ಈ ಬೇರೆ ಕಡೆ ಈ ಥರ ನಿಮ್ಮ ಮಗನ ಹೆಸರಲ್ಲಿ ಹಣವನ್ನು ಈ ಥರ ಯಾವುದೋ ಒಂದು ಕೆಟ್ಟ ಕಾರ್ಯಗಳಿಗೆ ನಿಮ್ಮ ಮಗ ತೊಡ್ಕೊಂಡಿದ್ದಾರೆ ಅಂತ ನೀವು ಹಾಗೆ ಹೀಗೆ ಅಂತ ಏನೇನೋ ಹೇಳೋಕ್ಕೆ ಹೋಗ್ತಾರೆ ಸ್ನೇಹಿತರೆ. ಆಗ ನಮ್ಮ ಸ್ನೇಹಿತ ಏನು ಮಾಡ್ತಾನೆ ಅಂದರೆ, ಐ ಇಡ ಫೋನ ಮೊದಲು, ನನ್ನ ಮಗ ಓದೋಕ್ಕೆ ಕಳ್ಸೀನಿ, ಅವನು ಓದ್ತಾ ಇದ್ದಾನೆ, ಎಜುಕೇಷನ್ಗೆ ಅಂತ ಹೋಗಿದ್ದಾನೆ, ನೀನು ಏನೇನೋ ಹೇಳ್ತೀಯ, ಐ ಇಡ ಫೋನ. ಮತ್ತೆ ಅವ್ನು ಹೇಳಿರೋದು ಪೊಲೀಸು, ನಾನು DIG ಈ ಥರ ಹೇಳ್ತಾ ಇದ್ದಾನೆ. ನೀನು ಯಾವ DIG ಆದರೆ ಏನಾ ನನಗೆ, ನೀನು ಎಲ್ಲ ಕೂತ್ಕೊಂಡು ಹೇಳೋದಲ್ಲ, DIG ಏನಾ, ಇಲ್ಲೇ ಪೊಲೀಸ್ ಕಳ್ಸ ಬರ್ತಾರೆ, ನಾನು ಅದೇನು ಎನ್ಕ್ವೈರಿ ಅದೇನು ನಾನು ಎದುರಿಸ್ತೀನಿ ಅಂತ ಹೇಳಿ ಆತ ಆ ಕಾಲನ್ನು ಕಟ್ ಮಾಡ್ತಾನೆ ಸ್ನೇಹಿತರೆ. ಆ ಕಾಲ್ ಕಟ್ ಮಾಡಿ ನಾನು ಪಕ್ಕದಲ್ಲೇ ಕೂತಿರ್ತೀನಿ ಅಂತಂದು ನನಗೆ ನೋಡ ರುದ್ರೇಶ್, ಈ ಥರ ಯಾರೋ ಫೋನ್ ಮಾಡಿದ್ದಾರೆ ನೋಡು, ಅದು ವಾಟ್ಸಪ್ ಕಾಲ್ ಮಾಡಿದ್ದಾರೆ ಸ್ನೇಹಿತರೆ, ಡೈರೆಕ್ಟ್ ಅಲ್ಲ, ವಾಟ್ಸಪ್ ಕಾಲ್ ಮಾಡಿದ್ದಾರೆ. ಆ ವಾಟ್ಸಪ್ ಕಾಲಲ್ಲಿ DPಯಲ್ಲಿ ಒಂದು ಯಾವುದೋ ಒಂದು ಪೊಲೀಸ್ DIGನೋ ಟ್ರಿಬಲ್ ಸ್ಟಾರ್ ಇದೆ ಅದ್ರ ಮೇಲೆ, ನಾನು ನೋಡಿದಾಗ ಟ್ರಿಬಲ್ ಸ್ಟಾರ್ ಇತ್ತು. ಸೊ ಅವರ ಫೋಟೋವನ್ನು ಹಾಕ್ಕೊಂಡಿದ್ದಾರೆ ಸ್ನೇಹಿತರೆ. ಸೊ ಆವಾಗ ಆತ ಕಟ್ ಮಾಡ್ದ. ಆತ ಏನೋ ಬುದ್ಧಿವಂತಿಕೆ ಐತೆ, ಇಡ ಫೋನ, ಆತನ ಮಗನ ಮೇಲೆ ತುಂಬ ನಂಬಿಕೆ ಇತ್ತು, ಸೊ ಕಟ್ ಮಾಡ್ದೆ. ಅದೇ ಬೇರೆಯವ್ರು ಎದುರಾದರೆ, ನಿಮ್ಮ ಮಗ ಯಾವುದೋ ಒಂದು ಜಾಲಕ್ಕೆ ಸಿಗಾಕೊಂಡಿದ್ದಾನೆ, ಯಾವುದೋ ಒಂದು ಕೆಟ್ಟ ಚಟುವಟಿಕೆ ಮಾಡ್ತಾ ಇದ್ದಾನೆ, ಅಥವಾ ಯಾವುದೋ ಒಂದು ಡ್ರಗ್ಸು ಅಥವಾ ಯಾವುದೋ ಒಂದು ಮಾಫಿಯಾದಲ್ಲಿ ಸಿಗಾಕೊಂಡಿದ್ದಾನೆ, ಈ ಥರ ಏಕಕಾಲಕ್ಕೆ ಎದುರಿಸ್ತಾರೆ. ನಿಮ್ಮ ಮಕ್ಕಳು ಬೇರೆ ಕಡೆ ಇರ್ತಾರೆ, ನಿಮ್ಮ ಅಕೌಂಟಲ್ಲಿ ಎಷ್ಟು ಟ್ರಾನ್ಸಾಕ್ಷನ್ ಆಗಿದೆ, ನಿಮ್ಮ ಅಕೌಂಟಲ್ಲಿ ಎಷ್ಟು ಹಣ ಇದೆ ಅಂತ ಅವ್ರು ನೋಡ್ಕೊಂಡಿರ್ತಾರೆ. ಸೊ ಅಂಥವ್ರು ಹೆಚ್ಚು ಮತ್ತೆ ಯಾರ ಅಕೌಂಟಲ್ಲಿ ಇರುತ್ತೋ ಅಂಥವ್ರನ್ನೇ ಅವರು ಬಲಿಪಶುವನ್ನು ಮಾಡೋಕ್ಕೆ ಟ್ರೈ ಮಾಡ್ತಾರೆ ಸ್ನೇಹಿತರೆ. ಆತ ಬುದ್ಧಿವಂತ ಆಗಿದ್ದ. ಸೊ ಅಲ್ಲೇ ಕಟ್ ಮಾಡಿ ಸ್ಪಾಟಲ್ಲೇ, ಏ ಇಡ ಫೋನ ಅಂತ ಹೇಳಿ ಫೋನನ್ನು ಇಡಿಸ್ದ. ಮತ್ತೆ ಅವ್ರು ರಿಟರ್ನ್ ಕಾಲ್ ಮಾಡಲಿಲ್ಲ ಸ್ನೇಹಿತರೆ. ಏಯ್ ನಿಮ್ಮ DAG ಆದ್ರೇನು ಯಾವನಾದ್ರೇನ ಇಡ ಫೋನ. ಆ್ಯಕ್ಚುಲಿ ನೇರವಾಗಿ ಯಾವುದೇ ಆಮಿಷಕ್ಕೆ ಒಳಗಾಗದೆ ಯಾವುದೇ ತಪ್ಪು ಮಾಡದೇ ಇರ್ತಕ್ಕಂಥ ಹೆದರೋದಿಲ್ಲ. ಅವನೇನು ಮಾಡ್ದ, ಅವನಿಗೆ ನಂಬಿಕೆ ಇತ್ತು ತನ್ನ ಮಗನ ಮೇಲೆ, ಮತ್ತು ನಾನು ಯಾವುದೂ ತಪ್ಪು ಮಾಡಿಲ್ಲ ಅಂತ ಅದಕ್ಕೆ ನಂಬಿಕೆ ಇತ್ತು. ಸೊ ಏನು ಮಾಡ್ದ, ಫೋನನ್ನು ಕಟ್ ಮಾಡ್ದ. ಅದೇ ರೀತಿ ಎಲ್ಲರೂ ಮಾಡಬೇಕಾಗದು ಮಾಡಲೂಬಹುದು, ಮಾಡ್ದೇ ಎದುರ್ಲೂಬಹುದು. ಕೆಲವರು ತನ್ನ ಮಕ್ಕಳು ಹೌದಾ ಏನೋ ಗೊತ್ತಿಲ್ಲದಲ್ಲೇ ಹೊರಗಡೆ ಏನಪ್ಪ ನನ್ನ ಮಗ ಯಾವುದೋ ಒಂದು ಆಮಿಷಕ್ಕೆ ಬಲಿಯಾಗಿರ್ಬೋದು, ಯಾವುದೋ ಡ್ರಗ್ಸು ಇದಕ್ಕೆ ಹೋಗಿರ್ಬೋದು, ಅಥವಾ ಯಾವುದೋ ಒಂದು ಮಾಫಿಯಾಗೆ ಸಿಗಾಕೊಂಡಿರ್ಬೋದು ಅಂತ ಎದುರು ಏನಾದರೂ ಅವನು ಎಲ್ಲ ಮಾಹಿತಿಯನ್ನು ಅವ್ರಿಗೆ ಕೊಟ್ಟರೆ, ಅಥವಾ ಅದರಿಂದ ನಿಮ್ಮ ಮಗನನ್ನು ಅದರಿಂದ ಬಚಾವ್ ಮಾಡ್ತೀವಿ, ನೀವು ಇಷ್ಟು ಹಣವನ್ನು ಹಾಕಬೇಕು, ಅವನು ಎಲ್ಲೂ ಮಾತಾಡೋದಕ್ಕೂ ಬಿಡೋದಿಲ್ಲ, ಏನೂ ಮಾಡೋದಿಲ್ಲ, ನಿಮ್ಮನ್ನು ಎದುರಿಸ್ತಾ ಇರ್ತಾನೆ ಎದುರ್ತೀರಾ ಅಂದರೆ. ಸೊ ನೀವು ಎದುರದೆ ನಮ್ಮ ಸ್ನೇಹಿತ ಹೇಗೆ ಕಟ್ ಮಾಡಿದ್ನ ಆ ಥರ ನೀವು ಕಟ್ ಮಾಡಿದರೆ ಫೋನನ್ನು ನೀವು ಎದುರ ಅವಶ್ಯಕತೆ ಇಲ್ಲ. ನಿಮ್ಮ ಹಣದಿಂದ ನಿಮ್ಮ ಖಾತೆಯಿಂದ ಯಾವುದೋ ಹಣ ಹೋಗೋದಿಲ್ಲ ಸ್ನೇಹಿತರೆ. ಈ ರೀತಿ ವಂಚನೆಯನ್ನು ಮಾಡ್ತಾರೆ. ನಿಮ್ಮ ಮಗನ ಹೆಸರು ಹೇಳ್ಬೋದು, ಮಕ್ಕಳ ಹೆಸರು ಹೇಳ್ಬೋದು, ಅಥವಾ ನಿಮ್ಮ ಆಧಾರ್ ಕಾರ್ಡ್ ದುರ್ಬಳಕೆ ಆಗಿದೆ ಅಂತ ಹೇಳ್ಬೋದು, ಅಥವಾ ನಿಮ್ಮ ಫೋನ್ ದುರ್ಬಳಕೆ ಆಗಿದೆ ಅಂತ ಹೇಳ್ಬೋದು. ಈ ರೀತಿ ಯಾವುದೇ ರೀತಿ ಅವರು ಎದುರಿಸ್ಬೋದು ಸ್ನೇಹಿತರೆ. ಬಟ್ ಆದರೆ ನೀವು ಹೆದರಬೇಡ್ರಿ. ಅದಕ್ಕೆ ಅಂತಲೇ ಹೆಲ್ಪ್ಲೈನ್ ನಂಬರ್ ಇರುತ್ತೆ, ಪಕ್ಕದಲ್ಲೇ ಪೊಲೀಸ್ ಠಾಣೆ ಇರುತ್ತೆ. ಕಂಪ್ಲೇಂಟನ್ನು ರಿಜಿಸ್ಟ್ರ್ ಮಾಡಿಸಿ, ಅಥವಾ ಏನಾದ್ರು ಡೌಟ್ಸ್ ಇದ್ದರೆ ಸ್ವಲ್ಪ ಮಾತಾಡ್ತೀನಿ ತಡ್ರಿ ಅಂತ ಹೇಳಿ ನೀವು ಆ ಪೊಲೀಸ್ ಠಾಣೆಗೆ ಕಾಲ್ ಮಾಡಿ ಅದ್ರ ಬಗ್ಗೆ ಎಂಕ್ವೈರಿ ಮಾಡ್ಬೋದು. ಯಾರೂ ನೇರವಾಗಿ ಫೋನ್ ಮಾಡೋದಿಲ್ಲ, ಯಾರೂ ನಿಮಗೆ OTPಯನ್ನು
ಕೇಳೋದಿಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.